ಇವಾಗ ಏನೇನು ಹಾಕಿದ್ದೀನಿ ಅಂದರೆ, ಹಾಕ್ಬಿಟ್ಟಿದ್ದೆ ನಾನು ಮುಂಚೆನೇ. ರವೆ 2 ಕಪ್ಪು, ಇದು ಸಬ್ಬಸಿಗೆ, ಮೊಸರು, ಕಡಲೆಬೇಳೆ, ಉಪ್ಪು, ಜೀರಿಗೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ನೆನೆ ಹಾಕ್ಬಿಟ್ಟು ಇಡಬೇಕು ಇವಾಗ. ಆಮೇಲೆ ಏನು ಇನ್ನೇನು ಮಾಡಬೇಕು ಅನ್ನೋ ಹೊತ್ತಿಗೆ ಹಾಕ್ತೀನಿ, ಇವಾಗ ಹಾಕಲ್ಲ. ಇನ್ನೂ ಒಂದು ಸತಿ ಹೇಳ್ತೀನಿ, ನಾನು ರೆಕಾರ್ಡ್ ಮಾಡೋ ಹೊತ್ತಿಗೆ ಪ್ರೆಸ್ ಮಾಡಿದ್ದೀನಿ ಅಂದ್ಕೊಂಡೆ, ಮರ್ತೋಯ್ತು. Welcome back to our channel. ಇದಕ್ಕೆ ಹಾಕಿರೋದು ನಾನಿವಾಗ 2 ಕಪ್ ರವೆ, ಜೀರಿಗೆ, ಉಪ್ಪು, ಶುಂಠಿ ಬೇಕಾದವ್ರು ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಮೊಸರು. ಇವಾಗ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು 1 ಅವರ್ ಇಡಬೇಕು. ಒಂದು ಸ್ವಲ್ಪ ಇಂಗು, 1 ಅವರು ಇಲ್ಲಾಂದರೆ 2 ಅವರ್ಸ್ ಇಡ್ಬೋದು. ಯಾಕಂದ್ರೆ ಕಡಲೆಬೇಳೆ ಮತ್ತು ರವೆ ಎಲ್ಲ ಸ್ವಲ್ಪ ನೀರಲ್ಲಿ ಸೋಕಾಗೋಕ್ಕೆ. ಆಮೇಲೆ ಮಾಡೋ ಹೊತ್ತಿಗೆ ಈನೋ ಹಾಕ್ತೀನಿ, ಆಮೇಲೆ ತೋರಿಸ್ತೀನಿ. ಇದು ಮೂರು ಜನಕ್ಕೆ ಇಡ್ಲಿ. ಇನ್ನೊಂದು ಸ್ವಲ್ಪ ನೀರು ಬೇಕು. ಮುಚ್ಚಳ ಹಾಕಿಟ್ರೆ ಇನ್ನೊಂದು ಅವರಿಗೆ ರೆಡಿ ಆಗುತ್ತೆ. ಮಾಡೋ ಟೈಮಿಗೆ ಇನ್ನೂ ಒಂದು ಸ್ಪೂನಷ್ಟು ಹಾಕ್ಬಿಟ್ಟು ಚೂರು ನೀರು ಅದ್ರ ಮೇಲೆ ಹಾಕ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಇಡ್ಬೋದು. ನಾನಿವತ್ತು ಮೈಕ್ರೋವೇವ್ ಮಾಡಲ್ಲ, ಸ್ಟವ್ ಮೇಲೆ ಮಾಡ್ತೀನಿ. ಇನ್ನೂ ಒಂದು ಸತಿ ಮೈಕ್ರೋವೇವ್ ಮಾಡೋದು ತೋರಿಸ್ತೀನಿ. ಅದು ಟ್ರಾವೆಲ್ಗೆ ಏನಾದ್ರು ತೊಗೊಂಡು ಹೋಗೋಂಗಿದ್ರೆ, ಯಾಕಂದರೆ ಇಲ್ಲಿ ಎಲ್ಲ ಹೋಟೆಲ್ಗೂ ಮೈಕ್ರೋವೇವ್ ಇದ್ದೇ ಇರುತ್ತೆ. ಸೊ ತೊಗೊಂಡು ಹೋಗಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಅದು ಹೇಗೆ ಅಂತ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ. ಶುಂಠಿ, ಹಸಿಮೆಣ್ಸಿನ್ಕಾಯಿ ಬೇಕು ಆದವರು ಹಾಕ್ಕೋಬೋದು, ನಾನು ಹಾಕಿಲ್ಲ. ಈಗ ಇಡ್ತೀನಿ, 1 ಅವರ್ ಆಮೇಲೆ ಮಾಡಿ ತೋರಿಸ್ತೀನಿ. ನೀರು ಇಡ್ತಾಯಿದ್ದೀನಿ ಇವಾಗ. 1 ಅವರ್ 2 ಅವರ್ಸ್ ಆಯ್ತು ಅದು ಇಟ್ಟು ನಾನು ನೆನೆ ಹಾಕಿಟ್ಟು. ಇವಾಗ ನೀರನ್ನ ಬಿಸಿಗೆ ಇಡ್ತಾಯಿದ್ದೀನಿ ನಾನು. ಈಗ ನೋಡಿ, ಕಡಲೆಬೇಳೆ ಎಲ್ಲದೂ ನೆಂದಿದೆ, ನೀಟಾಗಿದೆ. ಇವಾಗ ಈನೋ ಇಷ್ಟು ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕಬೇಕು. ಏನೋ ಹಾಕಿದ ತಕ್ಷಣ ನಾವು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಮಗೆ ಬೇಕಾಗಿರೋ ಥಿಕ್ನೆಸ್ಗಿದೆಯಾ ಅಂತ ನೋಡಬೇಕು. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು. ಈಗ ಎಣ್ಣೆ ಹಚ್ತೀನಿ ಎಲ್ಲ ಪ್ಲೇಟ್ಗಳಿಗೆ. ಇವಾಗ ಹಾಕೋಣ. ಮೂರು ಪ್ಲೇಟ್ ಹಾಕಿದ್ದೀನಿ. ಇದು ಇಟ್ಟ ಮೇಲೆ ಇನ್ನೊಂದು ಪ್ಲೇಟಿಗೆ ತಂದು ಇಡ್ತೀನಿ. ಅದ್ರ ಮೇಲೆ ಪ್ಲೇಟು ಇಟ್ಟೆ. ಕರೆಕ್ಟಾಗಿ ಆಯಿತು. ಇನ್ನೊಂದು ಚೂರು ಮಿಕ್ಕಿದೆ, ಅದು ದೋಸೆ ಥರ ಮಾಡಿಬಿಡ್ತೀನಿ. ಈಗ ಇದನ್ನು 25 ಮಿನಿಟ್ಸಿಗೆ ಇಡ್ತೀನಿ ನಾನು ಇವಾಗ ಕುಕ್ ಮಾಡೋಕ್ಕೆ. ಚೂರು ಹಾಕಾಯಿತು. Alexa, timer for 25 minutes. Rave idli ರೆಡಿಯಾಗಿದೆ. ಇದು ಸಾಂಬಾರು, ಇದು ಪುಟಾಣಿ ಚಟ್ನಿ, ಕಡಲೆ ಪಪ್ಪು ಅಂತಾರೆ, ಪುಟಾಣಿ ಅಂತಾರೆ. ಸೊ ಹೋಟೆಲ್ ಶೈಲಿಯ ಚಟ್ನಿ. ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ. Thanks for watching. Okay, bye.